kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಕಲಿಕಾ ಫಲ ಎರಡರಲ್ಲಿರ್ತಕ್ಕಂಥ ಸಂಪೂರ್ಣವಾಗಿ ಚಟುವಟಿಕೆಗಳ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಅವಶ್ಯವಾಗಿ ಒತ್ತಿ. ನಾವು ಒಂಬತ್ತನೇ ತರಗತಿಯವರೆಗಾಗಿ ಕನ್ನಡ, ವಿಜ್ಞಾನ, ಸಮಾಜ ವಿಜ್ಞಾನ, ಹಿಂದಿ ನಾಲ್ಕು ವಿಷಯಗಳಲ್ಲಿ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅವುಗಳನ್ನು ನೋಡಿ. ಸೊ ದಯಮಾಡಿ ವಿಡಿಯೋಗಳನ್ನು ಲೈಕ್, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್, ನಮ್ಮ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸೊ ಶುರು ಮಾಡೋಣ ನೈನ್ತ್ ಕನ್ನಡ ಕಲಿಕಾ ಫಲ ಎರಡರ ಪ್ರಶ್ನೆ ಮತ್ತು ಉತ್ತರಗಳನ್ನು. ಚಟುವಟಿಕೆ ಎರಡು, ಪಾತ್ರಗಳ ವಿಶ್ಲೇಷಣೆ, ಸಂಭಾಷಣೆ, ಪಾತ್ರಗಳ ವರ್ತನೆಗಳಂಥ ವಿಭಿನ್ನ ಸ್ವರೂಪಗಳ ಪಠ್ಯಗಳನ್ನು ಓದ್ತಾರೆ, ತಾರ್ಕಿಕವಾಗಿ ವಿಮರ್ಶಿಸ್ತಾರೆ. ಚಟುವಟಿಕೆ ಒಂದು, ಪಾತ್ರಗಳ ಕಾಲ್ಪನಿಕ ಸಂಭಾಷಣೆ ರಚಿಸೋದು. ಚಿತ್ರಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಪಾತ್ರಗಳು ಮತ್ತು ಸನ್ನಿವೇಶಗಳ ಕುರಿತು ಆಲೋಚಿಸಿ ಸಂಭಾಷಣೆ ಬರೆಯೋಣ ಅಂತ. ಇಲ್ಲೆಲ್ಲ ಕಾಡು ಪ್ರಾಣಿಗಳಿದ್ದಾವೆ. ಸೊ ಅವುಗಳಿಗೆ ತಕ್ಕಂತೆ ಏನು ಕೇಳಿದರೆ, ಇಲ್ಲಿ ಕಾಡಿನ ರಾಜನ ಸಭೆ ನಡೆಯುತ್ತಿದ್ದು ಪ್ರಾಣಿಗಳ ನಡುವಿನ ಸಂಭಾಷಣೆಯನ್ನು ಊಹಿಸಿ ಅಂತ ಕೇಳಿದ್ದಾರೆ. ಉತ್ತರ ನೋಡುವ. ಎಸ್, ಸೊ ಮೊದಲಿಗೆ ಆನೆ ಹೇಳ್ತದ, ಸ್ನೇಹಿತರೆ, ನಾವು ಬದುಕುವ ದಿನಗಳು ತುಂಬಾ ಕಡಿಮೆ ಇದೆ. ಕಾಗೆ, ಅದು ಹೇಗೆ? ಕರಡಿ, ಹೌದು, ಕಾಡಿನಲ್ಲಿ ಮರಗಳು ಮನುಷ್ಯ ಕಡಿಯುತ್ತಿದ್ದಾನೆ. ಜಿರಾಫೆ, ಹೌದು, ನನಗೂ ಅನ್ನ ತಿನ್ನಲು ಆಗುತ್ತಿಲ್ಲ, ಎತ್ತರದ ಮರಗಳನ್ನೆಲ್ಲ ಮನುಷ್ಯ ಕಡಿದು ಹಾಕುತ್ತಿದ್ದಾನೆ. ಕಾಡು ಹಂದಿ, ನನಗೂ ಹೊಲದಲ್ಲಿ ತಿನ್ನಲು ಆಹಾರವೇ ಸಿಗುತ್ತಿಲ್ಲ. ಹುಲಿ, ಹೌದು, ನಿಮ್ಮ ಎಲ್ಲ ಸಮಸ್ಯೆ ನನಗೆ ಅರ್ಥವಾಗಿದೆ, ಹೋಗೋಣ. ಸಿಂಹ, ನಾನು ನಿಮಗೊಂದು ಉಪಾಯ ಹೇಳಿಕೊಡುತ್ತೇನೆ. ಎಲ್ಲ ಕಾಡು ಪ್ರಾಣಿಗಳು, ಏನು ಉಪಾಯ, ಬೇಗ ಹೇಳು. ಸಿಂಹ, ನೀವೆಲ್ಲ ಈ ಕಾಡಿನಲ್ಲಿ ಉಳಿದುಕೊಂಡಿದ್ದರೆ ಖಂಡಿತವಾಗಿ ನೀವು ಬೇಗನೆ ಸಾಯ್ತೀರಿ. ಹುಲಿ, ಹೌದು, ಅದು ನೀ ಹೇಗೆ ಹೇಳುತ್ತಿ? ಸಿಂಹ, ನನಗೆ ಮನುಷ್ಯನ ಕರ್ಮಕಾಂಡ ಎಲ್ಲ ತಿಳಿದಿದೆ. ದಯಮಾಡಿ ಈ ಕಾಡನ್ನು ಬಿಟ್ಟು ಹೋಗೋಣ, ಬೇರೆ ಕಡೆ ಹೋಗಿ ಜೀವವನ್ನ ರಕ್ಷಿಸಿಕೊಳ್ಳೋಣ. ಎಲ್ಲ ಕಾಡು ಪ್ರಾಣಿಗಳು, ಹೌದು, ನಾವು ಈಗಲೇ ಹೋಗೋಣ. ಸೊ ಈ ಥರ ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ, ಒಂದು ಕಾಡಿನ ರಾಜನ ಸಭೆ ನಡೀತಾ ಇದ್ದಾನೆ, ಈ ಎಲ್ಲ ಪ್ರಾಣಿಗಳ ಪಾತ್ರಗಳನ್ನ ಊಹಿಸಿ ಸೊ ನಾನೇನು ಉತ್ತರ ಕೊಟ್ಟಿದ್ದೇನಲ್ಲ ಇದೇ ಥರ ನೀವುಗಳು ಸಹಿತ ಬರೀಬಹುದು ಆಗಿತ್ತು. ಎರಡನೇ ಪ್ರಶ್ನೆ, ಚಿತ್ರ ನೋಡಿ. ಚಿತ್ರ ನೋಡಿದ ಕೆಳಗಡೆ ಪ್ರಶ್ನೆ ಇದೆ. ಇಲ್ಲಿ ತಂದೆ ಮತ್ತು ಮಗಳು ಮರವನ್ನ ಪೋಷಿಸ್ತಾ ಇದ್ದಾರೆ. ಪರಿಸರ ಕಾಳಜಿ ಬಗ್ಗೆ ಇವರ ನಡುವೆ ನಡೆದಿರಬಹುದಾದ ಮಾತುಕತೆಯನ್ನ ಕಲ್ಪಿಸಿ ಅಭಿನಯಿಸಿ ಅಂತ ಕೇಳಿದ್ದಾರೆ. ಪರಿಸರದ ಕಾಳಜಿಯ ಬಗ್ಗೆ ಒಂದು ಮಾತುಕತೆ, ಅದನ್ನ ಅಭಿನಯ ಮಾಡಬೇಕು. ಉತ್ತರ ನೋಡುವ. ಎಸ್, ಮಗಳು, ಅಪ್ಪ ಮನೆಯ ಮುಂದೆ ಬಂದು ಒಂದು ಸಸಿ ನೆಡೋಣ. ತಂದೆ, ಬೇಡ ಮಗಳೇ, ಜಾಗ ಇಲ್ಲ. ಮಗಳು, ಅಪ್ಪ ನಿನ್ನೆ ಸ್ಕೂಲಲ್ಲಿ ಮೇಡಮ್ ಹೇಳಿದ್ದಾರೆ. ತಂದೆ, ಆಯಿತು, ಅವರು ಹೇಳಿದ್ರೆ ಗಿಡ ನೆಡಲೇಬೇಕಾ? ಮಗಳು, ಇಲ್ಲಪ್ಪ, ಮರಗಳು ನಮಗೆ ಆಮ್ಲಜನಕ ಕೊಡುತ್ತವೆ. ತಂದೆ, ನನಗೆ ಗೊತ್ತು. ಮಗಳು, ಅಪ್ಪ ಸೋಮಾರಿತನ ಮಾಡೋದು ಬೇಡ, ಗಿಡ ಜೀವ ಉಳಿಸಿಕೊಳ್ಳೋಣ, ಗಿಡ ನೆಟ್ಟು ಜೀವ ಉಳಿಸಿಕೊಳ್ಳೋಣ. ತಂದೆ, ಆಯಿತು ಮಗಳೇ, ನಿನ್ನ ಹಠ ಪೂರ್ಣ ಮಾಡಿಕೊಳ್ಳು.
ಮಗಳು, ಅಪ್ಪ ಮನೆಯ ಹಿಂದಿನ ಜಾಗದಲ್ಲಿ ಗಿಡ ನೆಡುತ್ತೇನೆ. ತಂದೆ, ಆಯ್ತು ಮಗಳೇ ನೆಡು. ಸೊ ಈ ಥರ ಪರಿಸರದ ಕಾಳಜಿಯ ಬಗ್ಗೆ ನಡುವೆ ಇರತಕ್ಕಂಥ ಸಂಭಾಷಣೆಯನ್ನ ಬರಿಬಹುದಿತ್ತು. ಇನ್ನು ಚಟುವಟಿಕೆ ಎರಡರಲ್ಲಿ ಚಿತ್ರ ಗಮನಿಸೋಣ, ಪಾತ್ರಕ್ಕೆ ತಕ್ಕಂತೆ ಸಂಭಾಷಣೆ ಬರೆಯೋಣ ಅಂತ ಕೇಳಿದ್ದಾರೆ. ಪ್ರಶ್ನೆ ನೋಡಿ, ಇಲ್ಲಿ ಶಿಕ್ಷಕರು ಮಕ್ಕಳೊಟ್ಟಿಗೆ ಶಾಲಾ ಕೈತೋಟದಲ್ಲಿ ಕಾರ್ಯನಿರತರಾಗಿದ್ದಾರೆ. ಸೂರ್ಯ ಗಿಡ ನೆಡಲು ಶಿಕ್ಷಕಿಗೆ ಸಹಾಯ ಮಾಡ್ತಾ ಇದ್ದಾನೆ. ವಿಸ್ಮಯ್ ಹೇಮಾಳಿಗೆ ಯಾವುದೇ ಕಾರಣಕ್ಕಾಗಿ ಸಿಟ್ಟಾಗಿ ಏನೋ ಬೈತಾ ಇದ್ದಾನೆ. ಈ ಸನ್ನಿವೇಶ ಆಧರಿಸಿ ಒಂದು ಸಂಭಾಷಣೆಯನ್ನು ಊಹಿಸಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಎಲ್ಲ ಒಂದು ಚಿತ್ರವನ್ನು ನೋಡಿದ ನಂತರ ಈ ರೀತಿ ಸಂಭಾಷಣೆ ಬರಿಬಹುದು. ಶಿಕ್ಷಕಿ, ಮಕ್ಕಳೇ ಇಂದು ಪರಿಸರ ದಿನ, ಮರಗಳನ್ನ ನೆಡೋಣ ಬನ್ನಿ. ಸೂರ್ಯ, ಆಯ್ತು ಮೇಡಮ್, ನಾನು ಸಸಿ ನೆಡಲು ನಾ ಸಸಿ ನೋಡಲು ಸಸಿ ನೆಡಲು ಗಿಡ ತೆಗೆದುಕೊಂಡು ಬರುತ್ತೇನೆ. ವಿಸ್ಮಯ್, ಆಯ್ತು ಮೇಡಮ್, ನಾನು ಹೇಮಾಳಿಗೆ ತಕ್ಷಣ ತೆಗೆ ತಕ್ಷಣ ಕರೆದುಕೊಂಡು ಬರ್ತೀನಿ. ಹೇಮಾ, ವಿಸ್ಮಯ್ ಯಾಕೆ ನನ್ನ ಕರೆಯುತ್ತಿ, ನೀನು ಹೋಗು ಗಿಡ ನೆಡು. ವಿಸ್ಮಯ್, ನೀನು ಬರೀ ಇದೇ ಮಾಡುತ್ತಿ, ಪರಿಸರದ ಬಗ್ಗೆ ಪ್ರಜ್ಞೆ ಬೆಳೆಸಿಕೋ ಮೊದಲು. ಸೂರ್ಯ, ವಿಸ್ಮಯ್ ಹೇಮಾ ಏಕೆ ಬರಲಿಲ್ಲ? ವಿಸ್ಮಯ್, ಅವಳು ಸೋಮಾರಿತನ, ಬರೋದಿಲ್ಲ, ಅವಳಿಗೆ ಪರಿಸರ ಪ್ರಜ್ಞೆ ಇಲ್ವೇ ಇಲ್ಲ. ಶಿಕ್ಷಕಿ, ಆಯ್ತು ಮಕ್ಕಳೇ, ನಾವಷ್ಟೇ ಇಲ್ಲಿ ಎಸ್ ಏನ್ ಮಾಡೋಣ ಅಂತಂದ್ರೆ ಮರ ನೆಡೋಣ ಬನ್ನಿ ಬೇಗ. ಎಲ್ಲ ಮಕ್ಕಳು ಆಯ್ತು ಮೇಡಮ್ ಬಂದೇ ಬಿಟ್ಟೆವು ಅಂತಕ್ಕಂಥ ತಾವೇನು ಮಾಡಬೇಕಾಗಿತ್ತು, ಒಂದು ಸಂಭಾಷಣೆಯನ್ನ ಬರಿಬೇಕಾಗಿತ್ತು. ಸೊ ನೀವುಗಳು ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ರಸವತ್ತಾದ ವಾಕ್ಯ, ಹೊಸ ಹೊಸ ವಾಕ್ಯಗಳನ್ನೆಲ್ಲ ಹಾಕಿಕೊಂಡು ನೀವೇನು ಮಾಡ್ರಿ, ಖಂಡಿತವಾಗಿ ತುಂಬ ಚೆನ್ನಾಗಿರ್ತಕ್ಕಂಥ ಒಂದು ಎಸ್ ಸಂಭಾಷಣೆಯನ್ನ ಬರಿಬೇಕು. ಮುಂದಿನ ಪ್ರಶ್ನೆ, ಶಾಲೆ ಗೋಡೆ ಮೇಲಿದ್ದ ಕೋತಿಗಳ ಚಿತ್ರವನ್ನ ನೋಡಿದ ಸೂರ್ಯ ಎಸ್ ಅದರ ಬಗ್ಗೆ ಅಕ್ಕ ವಿಸ್ಮಯಗಳನ್ನ ಕುತೂಹಲದಿಂದ ಏನ್ ಮಾಡ್ತಾನೆ, ಪ್ರಶ್ನೆಗಳನ್ನ ಕೇಳ್ತಾನೆ. ಹೀಗೆ ಅವರಿಬ್ಬರ ನಡೆಯಬಹುದಾಗಿರ್ತಕ್ಕಂಥ ಸಂಭಾಷಣೆಯನ್ನ ಊಹಿಸಿ ಬರ್ಲಿಕ್ಕೆ ನಿಮ್ಗೆ ಕೇಳಿದ್ದಾರೆ. ಸೊ ಚಿತ್ರ ನೋಡಿದ್ರೆ ಮೂರು ಮಂಗಗಳಿದಾವೆ. ಇಲ್ಲಿ ಸೂರ್ಯ ಮತ್ತು ವಿಸ್ಮಯ ಅಂತಕ್ಕಂಥ ಎರಡು ಪಾತ್ರಗಳನ್ನ ತಗೋಬೇಕು. ಆ ಎರಡು ಪಾತ್ರಗಳ ಆಧಾರದ ಮೇಲೆ ನೀವು ಏನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ಒಂದು ಸಂಭಾಷಣೆಯನ್ನ ರಚನೆಯನ್ನ ಮಾಡ್ಬೇಕಿತ್ತು. ಸೊ ನೋಡುವ ಏನೆಲ್ಲ ನೀವು ಸಂಭಾಷಣೆಗಳನ್ನ ರಚನೆ ಮಾಡ್ತೀರಿ ಅಂತ. ಉತ್ತರ, ಸೂರ್ಯ, ಅಕ್ಕ ಶಾಲೆ ಗೋಡೆ ಮೇಲೆ ಮೂರು ಮಂಗಗಳ ಚಿತ್ರ ತೆಗೆದಿದ್ದಾರೆ. ವಿಸ್ಮಯ, ಹೌದಾ, ಹೇಗೆ ಇವೆ ಆ ಮಂಗಗಳು ಚಿತ್ರದಲ್ಲಿ? ಸೊ ಹೇಳ್ತಾರೆ ಏನು, ಸೂರ್ಯ, ಮೊದಲ ಮಂಗ ಬಾಯಿಯ ಮೇಲೆ ಕೈ ಹಿಡಿದುಕೊಂಡಿದೆ, ಎರಡನೇ ಮಂಗ ಕಣ್ಣು ಮುಚ್ಚಿಕೊಂಡಿದೆ, ಮೂರನೇ ಮಂಗ ಕಿವಿಯ ಮೇಲೆ ಕೈ ಇಟ್ಟುಕೊಂಡಿದೆ. ವಿಸ್ಮಯ್, ಇದು ನಿನಗೆ ಸಂದೇಶ ತಿಳಿಸುತ್ತದೆ. ಸೂರ್ಯ, ಯಾವ ಸಂದೇಶ, ಏನು ಅದರ ಲಾಭ? ವಿಸ್ಮಯ್, ಬಾಯಿಯ ಮೇಲೆ ಕೈ ಹಿಡಿದುಕೊಂಡಿರೆ ಕೈ ಹಿಡಿದುಕೊಂಡಿದೆ ಅಂದರೆ ನಾವು ಸುಳ್ಳನ್ನು ಹೇಳಬಾರದು, ಕಣ್ಣು ಮುಚ್ಚಿಕೊಂಡಿದೆ ಅಂದರೆ ನಾವು ಕೆಟ್ಟದ್ದನ್ನ ನೋಡಬಾರದು, ಕಿವಿ ಮುಚ್ಚಿಕೊಂಡಿದೆ ಅಂದರೆ ನಾವು ಕೆಟ್ಟದ್ದನ್ನ ಕೇಳಬಾರದು. ಇದು ನಮಗೆ ಸಂದೇಶ ಕೊಡ್ತದೆ. ಸೂರ್ಯ, ಆಯ್ತು, ಈ ಸಂದೇಶವನ್ನು ನಾನು ಜೀವನದಲ್ಲಿ ಅಳವಡಿಸ್ಕೊಳ್ತೀನಿ. ವಿಸ್ಮಯ್, ಹೌದು, ಮೊದಲು ಇದನ್ನು ಅಳವಡಿಸಿಕೋ, ಜೀವನದಲ್ಲಿ ಉತ್ತಮ ಮನುಷ್ಯನಾಗುತ್ತಿ ಅಂತಕ್ಕಂಥ ನೀವೇನ್ ಮಾಡ್ಬೇಕಾಗಿತ್ತು, ಒಂದು ಸಂವಾದವನ್ನ, ಸಂಭಾಷಣೆಯನ್ನ ನೀವು ಸೂರ್ಯ ಮತ್ತು ವಿಸ್ಮಯದ ನಡುವೆ ಆ ಮೂರು ಮಂಗಗಳ ಚಿತ್ರಕ್ಕೆ ತಕ್ಕಂತೆ ರಚನೆ ಮಾಡಿ ಸಾಧ್ಯವಾದಷ್ಟು ತರಗತಿಯಲ್ಲಿ ಅಭಿನಯ ಮಾಡಿದರೆ ತುಂಬಾನೇ ಚೆನ್ನಾಗಿರುತ್ತೆ ಮಕ್ಕಳೇ. ಅದನ್ನು ಕೂಡ ತಾವು ಮಾಡಲಿಕ್ಕೆ ಪ್ರಯತ್ನವನ್ನು ಪಡಿ ಅಂತ ಹೇಳ್ತಾ ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಇದೆ, ಎಸ್, ಚಟುವಟಿಕೆ ಮೂರು, ತಾರ್ಕಿಕವಾಗಿ ಆಲೋಚಿಸಿ ಸರಿ ತಪ್ಪು ನಿರ್ಧರಿಸೋಣ ಅಂತಕ್ಕಂಥದ್ದು ಒಂದು ಇದೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಎಸ್, ಒಮ್ಮೆ ಜ್ವರಲಿ ಜ್ವರದಿಂದ ಬಳಲ್ತಕ್ಕಂಥ ಚಂದ್ರುವಿಗೆ ಕಚೇರಿಯಲ್ಲಿ ರಜೆ ದೊರೆಯದ ಕಾರಣ ಕೆಲಸಕ್ಕೆ ಹೋಗಲೇಬೇಕಾಗ್ತದೆ. ರೈಲಿನಲ್ಲಿ ಕುಳಿತು ಎಸ್ ಪ್ರಯಾಣಿಸ್ತಿರುವಾಗ ಸೀಟು ಸಿಗದ ವೃದ್ಧರೊಬ್ಬರು ಅವರ ಎದುರಿಗೆ ಬಂದು ನಿಲ್ತಾರೆ. ತಾನು ಜ್ವರದಿಂದ ಬಳಲುತ್ತಿದ್ದರೂ ಚಂದ್ರು ಅವರಿಗೆ ಸೀಟು ಸಿಕ್ ಎಸ್ ಸೀಟು ಬಿಟ್ಟು ಕೊಡ್ತಾನೆ. ಮುಂದಿನ ನಿಲ್ದಾಣದಲ್ಲಿ ಗರ್ಭಿಣಿ ಮಹಿಳೆಯೊಬ್ಬಳು ರೈಲಿನ ಅದೇ ಬೋಗಿಗೆ ಹತ್ತಿ ಚಂದ್ರುವಿನ ಮುಂದೆ ನಿಲ್ತಾಳೆ. ಇವರಿಬ್ಬರನ್ನ ನೋಡಿದ ಇನ್ನೊಬ್ಬ ಸಹ ಪ್ರಯಾಣಿಕ ತನ್ನ ಸೀಟನ್ನ ಗರ್ಭಿಣಿ ಮಹಿಳೆಗೆ ಬಿಟ್ಟು ಕೊಡ್ತಾನೆ ಅಂತಕ್ಕಂಥದ್ದಿತ್ತು. ಮೇಲಿನ ಸನ್ನಿವೇಶವನ್ನ ಗ್ರಹಿಸ್ಕೋಬೇಕು, ತಾರ್ಕಿಕವಾಗಿ ತಾವು ಆಲೋಚನೆಯನ್ನ ಮಾಡಿ ಈ ಕೆಳಗಡೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ನಿಮ್ಗೆ ಏನ್ ಮಾಡಿದ್ದಾರೆ ಸ್ನೇಹಿತರೆ ಬರ್ಲಿಕ್ಕೆ ಕೇಳಿದ್ದಾರೆ. ಅಲ್ಲಿರ್ತಕ್ಕಂಥ ಮೊದಲ ಪ್ರಶ್ನೆ ಇತ್ತು, ಎಸ್, ಚಂದ್ರುವಿಗೆ ಜ್ವರವಿದ್ದರೂ ಸೀಟು ಬಿಟ್ಟು ಕೊಟ್ಟದ್ದು ಸರಿಯೇ ಏಕೆ ಅಂತ ಕೇಳಿದ್ದಾರೆ. ಸೊ ಉತ್ತರ ಏನಿದೆ ಅಂತಂದ್ರೆ, ಎಸ್, ಚಂದ್ರುವಿಗೆ ಜ್ವರವಿದ್ದರೂ ಸೀಟು ಬಿಟ್ಟು ಕೊಟ್ಟದ್ದು ಸರಿ, ಏಕೆಂದರೆ ವೃದ್ಧರೊಬ್ಬರು ಎದುರಿಗೆ ಬಂದು ನಿಂತಾಗ ಸೀಟು ಕೊಟ್ಟದ್ದು ಆತನ ಪರೋಪಕಾರದ ಗುಣ ಎತ್ತಿ ತೋರಿಸುತ್ತದೆ ಅಂತಕ್ಕಂಥದ್ದನ್ನ ತಾವೇನ್ ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಎರಡಿತ್ತು, ಸಹ ಪ್ರಯಾಣಿಕನು ಗರ್ಭಿಣಿ ಮಹಿಳೆಗೆ ಸೀಟು ಬಿಟ್ಟು ಕೊಟ್ಟಿದ್ದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಂತ ಕೇಳಿದ್ದಾರೆ. ಸೊ ಎರಡನೇ ಪ್ರಶ್ನೆ ಉತ್ತರ ಇದೆ, ಸಹ ಪ್ರಯಾಣಿಕನು ಗರ್ಭಿಣಿ ಮಹಿಳೆಗೆ ಸೀಟು ಬಿಟ್ಟು ಕೊಟ್ಟದ್ದು ಉತ್ತಮ ನಿರ್ಧಾರವೇ ಸರಿ, ಏಕೆಂದರೆ ಆ ಮಹಿಳೆಯ ಆರೋಗ್ಯವನ್ನು ನೋಡಿಕೊಳ್ಳಲು ಪ್ರತಿಯೊಬ್ಬನ ಆದ್ಯ ಕರ್ತವ್ಯವೂ ಸಹ ಆಗುತ್ತದೆ. ಯಾವುದೇ ಕ್ಷಣದಲ್ಲಿ ಆರೋಗ್ಯದಲ್ಲಿ ಏರುಪೇರು ಆಗುವುದರ ಲಕ್ಷಣವಿರೋದ್ರಿಂದ ಸೀಟು ಬಿಟ್ಟು ಕೊಟ್ಟದ್ದು ಸರಿಯೇ ಆಗಿದೆ ಅಂತಕ್ಕದ್ದನ್ನ ತಾವೇನ್ ಮಾಡಬೇಕಾಗಿತ್ತು ಸ್ನೇಹಿತರೆ, ಉತ್ತರದಲ್ಲಿ ತಾರ್ಕಿಕವಾಗಿ ಆಲೋಚನೆ ಮಾಡಿ ಉತ್ತರಗಳನ್ನು ಕೊಡ್ಲಿಕ್ಕೆ ಹೇಳಿದ್ದಾರೆ. ಪ್ರಶ್ನೆ ಮೂರು, ನೀವು ಚಂದ್ರುವಿನ ಜಾಗದಲ್ಲಿ ಇದ್ದರೆ ಏನು ಮಾಡುತ್ತಿದ್ದೀರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನೀವೇನಾದ್ರೂ ಚಂದ್ರುವಿನ ಜಾಗದಲ್ಲಿ ಇದ್ದಿದ್ರೆ ಏನು ಉತ್ತರ ಕೊಡ್ತಿದ್ರಿ? ಎಸ್, ನಾನು ಚಂದ್ರುವಿನ ಜಾಗದಲ್ಲಿ ಇದ್ದಿದ್ದರೆ ಚಂದ್ರನ ನಿರ್ಧಾರವನ್ನೇ ಒಪ್ಪುತ್ತಿದ್ದೆ. ನಾನು ವೃದ್ಧರಿಗೆ ಜಾಗವನ್ನು ಬಿಟ್ಟುಕೊಟ್ಟು ಕೃತಜ್ಞತಾ ಭಾವವನ್ನು ತೋರ್ಪಡಿಸುತ್ತಿದ್ದೆ ಅಂತಕ್ಕದ್ದನ್ನ ತಾವೇನ್ ಮಾಡ್ಬೋದಾಗಿತ್ತು, ಬರಿಬೇಕಿತ್ತು. ನಾಲ್ಕನೇ ಪ್ರಶ್ನೆ, ಮಾನವೀಯತೆ ಎಂದರೇನು, ನಿಮ್ಮದೇ ಆದ ಮಾತುಗಳಲ್ಲಿ ಬರೀರಿ ಅಂತ ಕೇಳಿದಾರ. ಸೊ ನೋಡೋಣ ಏನೆಲ್ಲ ಮಾನವೀಯತೆ ಬಗ್ಗೆ ಬರಿಬಹುದು ಅಂತ. ಎಸ್, ಮನುಷ್ಯನ ಮನುಷ್ಯನು ಮೂಲ ಗುಣಗಳನ್ನ ಎತ್ತಿ ತೋರಿಸೋದು ಮತ್ತು ಪ್ರದರ್ಶಿಸೋದನ್ನ ನಾವೇನಂತ ಕರಿತೀವಪ್ಪ ಅಂದ್ರ ಮಾನವೀಯತೆ ಅಂತ ಕರಿತೀವಿ. ಅಂದ್ರೆ ಈ ಮಾನವೀಯತೆ ಮನುಷ್ಯನನ್ನ ದೊಡ್ಡಸ್ತಿಕೆಯನ್ನಾಗಿ ಮಾಡ್ತದ. ಮೂಲ ಗುಣಗಳಾಗಿರ್ತಕ್ಕಂಥ ಸತ್ಯ ಆಗಿರ್ಬೋದು, ಪ್ರಾಮಾಣಿಕತೆ, ಪರೋಪಕಾರ, ಕೃತಜ್ಞತಾ ಭಾವ, ಪ್ರೀತಿ, ಪ್ರೇಮ, ಇವೆಲ್ಲ ನಾವೇನಂತ ಹೇಳ್ತೀವಪ್ಪ ಅಂತಂದ್ರ ಮಾನವೀಯತೆಯ ಮುಖ್ಯವಾಗಿರ್ತಕ್ಕಂಥ ಗುಣಗಳು ಅಂತ ಹೇಳ್ತೀವಿ. ಮುಂದಿನ ಪ್ರಶ್ನೆ, ಇಲ್ಲಿ ಬಿದಲ್ಲಿ ಇಲ್ಲಿ ಎರಡು ಸನ್ನಿವೇಶಗಳನ್ನ ವಿವರಿಸಲಾಗಿದೆ. ಇದನ್ನು ಸೂಕ್ಷ್ಮವಾಗಿ ಓದಿ ಪ್ರಶ್ನೆಗಳಿಗೆ ಉತ್ತರಿಸೋಣ ಅಂತ ಏನ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಎಸ್, ಎರಡು ಸನ್ನಿವೇಶಗಳನ್ನಿದ್ದಾವೆ. ಎರಡು ಸನ್ನಿವೇಶಗಳನ್ನ ಓದಿ ತಾವೇನ್ ಮಾಡಬೇಕಾಗಿತ್ತು, ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕಿತ್ತು. ಮಾರ್ಜಾಲ ನ್ಯಾಯ, ಮರ್ಕಟ ನ್ಯಾಯ ಅಂತ ಎರಡು ಸನ್ನಿವೇಶಗಳಿದ್ದಾವೆ. ಸೂಕ್ಷ್ಮವಾಗಿ ನೋಡಿ. ಮೊದಲ ಪ್ರಶ್ನೆ, ತಾಯಿ ಬೆಕ್ಕು ಮತ್ತು ತಾಯಿ ಕೋತಿ ಎರಡರಲ್ಲಿ ನಿಮಗೆ ಯಾರು ಇಷ್ಟ, ಏಕೆ ಅಂತ ಕೇಳಿದ್ದಾರೆ. ಸೊ ಉತ್ತರ, ತಾಯಿ ಬೆಕ್ಕು ಮತ್ತು ತಾಯಿ ಕೋತಿ ಇವೆರಡರ ನಡುವೆ ನನಗೆ ತಾಯಿ ಬೆಕ್ಕು ಅಂದರೆ ತುಂಬಾ ಇಷ್ಟ. ಏಕೆಂದರೆ ಇದು ಎಲ್ಲವನ್ನೂ ನೋಡಿಕೊಳ್ಳುತ್ತದೆ. ಎಸ್, ಮತ್ತೆ ಜವಾಬ್ದಾರಿಯನ್ನು ತನ್ನ ಮೇಲೆ ಹೇರಿಕೊಳ್ಳುತ್ತದೆ. ಅಂದ್ರೆ ತನ್ನ ಮೇಲೆ ಏನ್ ಮಾಡ್ತದಪ್ಪ ಅಂದ್ರೆ ಜವಾಬ್ದಾರಿಯನ್ನ ಹೊರಿಸಿಕೊಳ್ಳುತ್ತದೆ. ಆದರೆ ತಾಯಿ ಕೋತಿ ಯಾವುದೇ ಜವಾಬ್ದಾರಿಯನ್ನ ಹೊರಿಸಿಕೊಳ್ಳೋದಿಲ್ಲ. ಸೊ ಜೊತೆಗೆ ಅದು ಮರದಿಂದ ಮರಕ್ಕೆ ಹಾರುತ್ತಾ ಹೋಗ್ತದೆ ಅಂತಕ್ಕಂಥ ಅಂಶವನ್ನು ನೀವು ಬರಿಬೇಕಿತ್ತು. ಎರಡನೇ ಪ್ರಶ್ನೆ, ನಿಮಗಿಂತ ಕಿರಿಯರನ್ನ ನೀವು ಹೇಗೆ ಕಾಳಜಿ ಮಾಡ್ತೀರಿ ಅಂತಕ್ಕಂಥ ಒಂದು ಪ್ರಶ್ನೆ ಕೇಳಿದ್ದಾರೆ. ಉತ್ತರ, ನಮಗಿಂತ ಕಿರಿಯರನ್ನ ನಾವು ಪ್ರೀತಿ, ವಿಶ್ವಾಸ, ಸಹಕಾರ, ಶಾಂತಿಯಿಂದ ನಡೆದುಕೊಳ್ಳಬೇಕು. ಅವರಲ್ಲಿ ಉತ್ತಮವಾದ ಗುಣಗಳನ್ನ ಮೈಗೂಡಿಸಿಕೊಳ್ಳುವಂತೆ ಪ್ರೋತ್ಸಾಹ ಕೊಡಬೇಕು. ಅವರ ವಿದ್ಯಾಭ್ಯಾಸಕ್ಕೆ ಆರೋಗ್ಯಕರ ಅಗತ್ಯವಾದ ಮಾರ್ಗದರ್ಶನ, ಬುದ್ಧಿಮಾತನ್ನು ನಾವು ಹೇಳಿ ಸೊ ಕಿರಿಯರನ್ನ ಪೋಷಿಸಬೇಕು ಅನ್ನೋದನ್ನ ಬರಿಬೇಕಿತ್ತು. ಸೊ ಮುಂದೆ ಚಟುವಟಿಕೆ ನಾಲ್ಕು, ಕೆಳಗಿನ ಹೇಳಿಕೆಗಳ ಒಳಾರ್ಥಗಳನ್ನ ತಾವೇನ್ ಮಾಡಬೇಕಾಗಿತ್ತು, ಆಲೋಚನೆಯನ್ನ ಮಾಡಬೇಕಿತ್ತು. ಮೊದಲನೇದು, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈಕಲ್ಪ ವೃಕ್ಷವಾಗುವುದು. ಉತ್ತರ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈಕಲ್ಪ ವೃಕ್ಷವಾಗುವುದು. ನಾವು ಕನ್ನಡಿಗರು, ಕನ್ನಡಮ್ಮ ನಮ್ಮನ್ನ ಜೀವಿಸುತ್ತಿದ್ದಾಳೆ. ಕನ್ನಡ ಕನ್ನಡಮ್ಮನ ಕನ್ನಡಮ್ಮ ನಮಗೆ ಸಾಕಿ ಸಾಕುತ್ತಿದ್ದಾಳೆ. ಕನ್ನಡ ತಾಯಿಗೆ ಅಪಾಯಕ್ಕೆ ಬಂದಾಗ ಎಲ್ಲ ಕನ್ನಡಿಗರು ಒಂದಾಗಿ ಕನ್ನಡ ತಾಯಿಯನ್ನು ನಾವು ಏನ್ ಮಾಡ್ಬೇಕಾಗ್ತದಪ್ಪ ಅಂದ್ರೆ ರಕ್ಷಿಸಬೇಕು. ಆಗ ಮಾತ್ರ ಕನ್ನಡ ಉಳಿತದೆ, ಕನ್ನಡಮ್ಮ ಉಳಿತಾಳೆ. ಕನ್ನಡಿಗರ ಸಾಹಸ, ಧೈರ್ಯ ನಾವುಗಳು ಪ್ರದರ್ಶನ ಮಾಡಲೇಬೇಕು. ಅದಕ್ಕಾಗಿ ಕವಿ ಹೇಳ್ತಾರೆ, ಕನ್ನಡಕ್ಕೆ ಸಮಸ್ಯೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಿನಿಂದ ಅದನ್ನು ಎದುರಿಸಬೇಕು. ಕನ್ನಡಮ್ಮನನ್ನು ರಕ್ಷಿಸಲು ಬಂದ ಕೈ ಯಾವತ್ತೂ ಕಲ್ಪವೃಕ್ಷವಾಗ್ತದೆ ಅಂತಕ್ಕದ್ದನ್ನ ಸೊ ಕನ್ನಡಿಗರ ಒಂದು ಆಶಯ ಆಗ್ತದ. ಮುಂದಿನ ಪ್ರಶ್ನೆ ಎರಡು, ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ. ಎಸ್, ಇಲ್ಲಿ ರಸವೇ ಜೀವನ, ವಿರಸವೇ ಮರಣ, ಸಮರಸವೇ ಜೀವನ. ಮನುಷ್ಯ ಜೀವನದಲ್ಲಿ ಸುಖ ಸಂತೋಷದಿಂದವಿರಬೇಕು. ಅಸೂಯೆ, ದ್ವೇ ಎಸ್ ದ್ವೇಷವನ್ನ ಬಿಟ್ಟು ಬಿಟ್ಟು ಕೊಡಬೇಕು. ಜೀವನದಲ್ಲಿ ಸಮರಸ ಹೊಂದಾಣಿಕೆಯಿಂದ ಜೀವನ ನಡೆಸಬೇಕು. ನಾಲ್ಕು ದಿನವನ್ನ ಸಾಗಿಸಲು ಸಾಧ್ಯವಾಗ್ತದೆ. ಇಲ್ಲವೇ ಜೀವನದಲ್ಲಿ ಯಾವತ್ತೂ ಕೂಡ ದ್ವೇಷ, ಅಸೂಯೆ ಇದ್ರೆ ನಮಗೆ ಮರಣವೇ ಸದ್ಗತಿ ಅಂತಕ್ಕಂಥದ್ರ ಮರಣ ನಮಗೆ ಬಂದ್ಬಿಡ್ತದ. ಅದಕ್ಕಾಗಿ ಇರುವುದರಲ್ಲಿ ನಾವೇನ್ ಮಾಡಬೇಕು, ಹೊಂದಾಣಿಕೆಯಿಂದ ಪರಸ್ಪರ ಸಹಕಾರದಿಂದ ಜೀವನವನ್ನ ನಡೆಸಿಕೊಂಡು ಹೋಗಿದ್ದೆ ಆದ್ರೆ ಸೊ ನಾವು ಬಹಳ ದಿನಗಳವರೆಗೆ ವರಿ ಎಸ್ ಜೀವಿಸ್ಲಿಕ್ಕೆ ಸಾಧ್ಯ ಆಗ್ತದ, ನೆಮ್ಮದಿ ಇರ್ತದ, ಬೇರೆಯವ್ರಿಗೂ ಕೂಡ ಜೀವಿಸ್ಲಿಕ್ಕೆ ಸಾಧ್ಯ ಮಾಡಬಹುದು. ಮುಂದಿನ ಪ್ರಶ್ನೆ, ಏನಾದರೂ ಆಗು ಮೊದಲು ಮಾನವನಾಗು. ಉತ್ತರ, ಏನಾದರೂ ಆಗು, ಮೊದಲು ಮಾನವನಾಗು. ಮನುಷ್ಯನಾಗಿ ಭೂಮಿಯ ಮೇಲೆ ಹುಟ್ಟಿದ ತಕ್ಷಣ ಮಾನವೀಯತೆ ಗುಣಗಳನ್ನು ನಾವು ಬೆಳೆಸಿಕೊಳ್ಳಲೇಬೇಕು. ಮಾನವೀಯತೆಯನ್ನು ಪ್ರದರ್ಶನ ಮಾಡಬೇಕು. ನಾವು ಜೀವಿಸೋದು ಮನುಷ್ಯರಾಗಿ ವಿನಃ ಕಾಡು ಪ್ರಾಣಿಗಳಲ್ಲ. ಮನುಷ್ಯನಲ್ಲಿ ಇರ್ತಕ್ಕಂಥ ಮುಖ್ಯ ಧರ್ಮಗಳಾದ ಪ್ರೀತಿ, ಶಾಂತಿ, ಸೊ ಇವುಗಳನ್ನು ಬೇರೆಯವರಿಗೆ ತೋರ್ಪಡಿಸಬೇಕು. ಆಗ ಮಾತ್ರ ನಾವು ಮನುಷ್ಯರಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗ್ತದೆ ಅಂತಕ್ಕಂಥ ಅಂಶ ಬರೀರಿ. ಮುಂದೆ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುತ್ತದೆ. ಉತ್ತರ: ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಟ್ಟೇ ಕೊಡ್ತದೆ. ಅಂದರೆ ನಾವು ಎಳೆಯ ವಯಸ್ಸಿನಲ್ಲಿ ಎಸ್ ಇಳೆಯಲ್ಲಿ ಭೂಮಿಯನ್ನು, ಅಂದರೆ ಇಳೆ ಅಂದರೆ ಭೂಮಿಯಲ್ಲಿ ನಾವು ಬೀಜವನ್ನು ನಾಟಿದಾಗ ಮುಂದೊಂದು ದಿನ ನಮ್ಗೆ ಏನು ಮಾಡ್ತದಪ್ಪ ಅಂದ್ರೆ ಫಲ ಕೊಡ್ತದ, ಮರವಾಗಿ ಸಸಿಯಾಗಿ ಬೆಳೀತದ. ಅಂದರೆ ಅದು ಖಂಡಿತವಾಗಿ ನಮಗೆ ಲಾಭ ಮಾಡ್ತದ. ಅದೇ ರೀತಿ ನಾವು ಚಿಕ್ಕ ವಯಸ್ಸಿನಲ್ಲಿ ಶಿಕ್ಷಣವನ್ನು ಪಡೆದರೆ ಮುಂದೊಂದು ದಿನ ಈ ಶಿಕ್ಷಣದ ಪ್ರತಿಫಲ ನಮಗೆ ಸಿಹಿಯಾಗೇ ಸಿಗ್ತದ. ಅದು ನಮಗೆ ಜ್ಞಾನವಂತರನ್ನಾಗಿ ಮಾಡ್ತದ, ಸಮಾಜದಲ್ಲಿ ಉತ್ತಮ ನಾಗರಿಕರನ್ನಾಗಿ ಮಾಡಿಕೊಡ್ತದೆ ಅಂತಕ್ಕದ್ದನ್ನು ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಚಟುವಟಿಕೆ ಐದು, ಘಟನೆಗೆ ತಕ್ಕ ತೀರ್ಮಾನ. ಇಲ್ಲಿ ಒಂದು ಪ್ರಶ್ನೆ ಇದೆ, ಒಂದು ವೇಳೆ ನೀವು ಬಸಪ್ಪನ ಸ್ಥಾನದಲ್ಲಿದ್ದರೆ ನಿಮ್ಮ ತೀರ್ಮಾನ ಏನಾಗಿರುತ್ತಿತ್ತು ಅಂತ ಕೇಳಿದ್ದಾರೆ. ಉತ್ತರ ನೋಡುವ. ಒಂದು ವೇಳೆ ನಾನು ಬಸಪ್ಪನ ಸ್ಥಾನದಲ್ಲಿದ್ದರೆ ಖಂಡಿತವಾಗಿ ಆ ಮಹಿಳೆಯನ್ನ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲು ಬೈಕನ್ನು ಬಳಸಿ ಹೋಗುತ್ತಿದ್ದೆ. ಏಕೆಂದರೆ ಇಲ್ಲಿ ಕೆಲಸಕ್ಕಿಂತ ಮಾನವೀಯತೆಯನ್ನು ತೋರ್ಪಡಿಸುವುದು ಉತ್ತಮ. ಏಕೆಂದರೆ ಆ ಊರಿನಲ್ಲಿ ಎಸ್ ಬೈಕನ್ನ ಎಸ್ ಬೈಕನ್ನು ಓಡಿಸ್ತಕ್ಕಂಥದ್ದು ನಾನೊಬ್ಬನೇ ಆಗಿರೋದ್ರಿಂದ ಖಂಡಿತವಾಗಿ ನಾನು ಉದ್ಯೋಗವನ್ನು ಬಿಟ್ಟು ಮೊದಲು ನನ್ನಲ್ಲಿರ್ತಕ್ಕಂಥ ಮನುಷ್ಯತ್ವವನ್ನು ಪ್ರದರ್ಶಿಸಿ ನಾನು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿದ್ದೆ. ಕೆಲಸದ ವಿಚಾರಕ್ಕೆ ಬಂದಾಗ ಮತ್ತೆ ಮುಂದೊಂದು ದಿನ ಕಂಪನಿಗೆ ಸಂದರ್ಶನಕ್ಕೆ ಹಾಜರಾದರೆ ಆಯಿತೆ ಅಂತ ಭಾವಿಸಿಕೊಳ್ಳುತ್ತಿದ್ದೆ ಅನ್ನೋದನ್ನ ಬರಿಬೇಕಿತ್ತು. ಪದ್ಯ ಓದಿ ಚರ್ಚಿಸೋಣ ಅಂತ ಇದೆ. ಕತ್ತೆ ಮತ್ತು ಧರ್ಮವನ್ನ ಪದ್ಯವನ್ನು ಸರಿಯಾಗಿ ನೋಡಿ. ಪ್ರಶ್ನೆ ಇದೆ, ಈ ಪದ್ಯದಲ್ಲಿ ಕತ್ತೆಯ ಸಮಾಧಿ ಗುಡಿಯಾಗಿ ನಿಂತದ್ದು ಹೇಗೆ ವಿವರಿಸಿ ಅಂತ ಕೇಳಿದ್ದಾರೆ. ಮಧುಗಿರಿ ಎಂಬ ಪಟ್ಟಣದಲ್ಲಿ ಸಿದ್ದಯ್ಯ ಎಂಬ ಅಗಸ ವಾಸಿಸುತ್ತಿದ್ದನು. ಆತನಿಗೆ ಮಕ್ಕಳು ಇರಲಿಲ್ಲ. ಕತ್ತೆಯೇ ಅವನ ಒಡನಾಟ ಆಗಿತ್ತು. ಆ ಕತ್ತೆಯು ಕುದುರೆಯಂತೆ ಕೆಲಸ ಮಾಡಿ ಜೀವನವನ್ನ ಸಾಗಿಸ್ತಿತ್ತು. ಒಂದು ದಿನ ಕತ್ತೆ ಮರಣ ಹೊಂದಿತು. ಆಗ ಅದನ್ನ ಸಮಾಧಿ ಮಾಡಿದನು. ಮುಂದೆ ಅದೇ ಕತ್ತೆಯ ಸಮಾಧಿ ಊರಿನಲ್ಲಿ ಗುಡಿಯಾಗಿ ನಿಂತುಕೊಂಡಿತು. ವ್ಯಾಪಾರದಿಂದ ಹಿಂತಿರುಗಿ ಬಂದ ಸಿದ್ದಯ್ಯ ಕತ್ತೆಯ ಸಮಾಧಿ ಗುಡಿಯಾಗಿರುವುದನ್ನು ಕಂಡು ಏನು ಮಾಡಿರಬಹುದು? ಊಹಿಸಿ ಬರೆಯಿರಿ. ವ್ಯಾಪಾರದಿಂದ ಹಿಂತಿರುಗಿ ಬಂದ ಸಿದ್ದಯ್ಯ ಸಮಾಧಿ ಗುಡಿಯಾಗಿರುವುದನ್ನು ಕಂಡು ನಕ್ಕಿರಬಹುದು. ಏಕೆಂದರೆ ಜನರು ಮೂಢನಂಬಿಕೆಗಸ್ತರು. ಸಮಾಧಿಯನ್ನ ದೇವಾಲಯವನ್ನಾಗಿ ಮಾಡರಿ ಮಾಡಿ ಎಲ್ಲರೂ ನಮಸ್ಕರಿಸುವುದು ಜನರಲ್ಲಿನ ಅಂಧಾನುಕರಣೆ, ಮೂಢನಂಬಿಕೆ ಅನ್ನೋದನ್ನ ಎಸ್ ಗೊತ್ತಾಗ್ತದೆ ಅಂತಕ್ಕಂಥ ತೀರ್ಮಾನಕ್ಕೆ ಎಸ್ ಯಾರು ಸಿದ್ದಯ್ಯ ಬಂದಿರಬಹುದು. ಮುಂದಿನ ಪ್ರಶ್ನೆ, ನಿಮ್ಮ ಸುತ್ತಮುತ್ತ ನಡೀತಕ್ಕಂಥ ಮೌಢ್ಯದ ಸನ್ನಿವೇಶಗಳಲ್ಲಿ ನೀವಿದ್ದಾಗ ಅದನ್ನು ಹೇಗೆ ಸರಿಪಡಿಸ್ತೀರಿ ಅಂತ ಕೇಳಿದರೆ ಉತ್ತರ, ನಮ್ಮ ಸುತ್ತಮುತ್ತ ನಡೀತಕ್ಕಂಥ ಮೌಢ್ಯದ ಸನ್ನಿವೇಶಗಳ ಬಗ್ಗೆ ನನಗೆ ಬಹಳಷ್ಟು ಖೇದ ವ್ಯಕ್ತವಾಗ್ತದೆ. ಜನರಲ್ಲಿ ಮೂಢನಂಬಿಕೆ ತುಂಬಿ ತುಳುಕ್ತಾ ಇದೆ. ಜನರು ದೇವರಿಗೆ ಬೆತ್ತಲೆ ಸೇವೆ ಮಾಡ್ತಾ ಇದ್ದಾರೆ, ಪ್ರಾಣಿಗಳನ್ನ ವಧೆ ಕೊಡ್ತಾ ಇದ್ದಾರೆ. ಓಕೆನಾ? ಜೊತೆಗೆ ಎಸ್ ಬಹುಮೂರ್ತಿ ಪೂಜಾ ಆರಾಧನೆಗಳನ್ನ ಸಹಿತ ಮಾಡ್ತಾ ಇದ್ದಾರೆ. ಇವೆಲ್ಲ ಮೂಢನಂಬಿಕೆಗಳನ್ನ ಎತ್ತಿ ತೋರಿಸ್ತದ. ಜನ ಮೂಢನಂಬಿಕೆಗಳನ್ನ ಹೋಗಲಾಡಿಸಿ ಜ್ಞಾನದ ಬೀಜವನ್ನ ಏನ್ ಮಾಡ್ಬೇಕು, ಬೆಳಕನ್ನ ಮೂಡಿಸ್ಬೇಕು. ಜನರಲ್ಲಿ ಅಂಧಾನುಕರಣೆ ಅಂತಕ್ಕದ್ದನ್ನ ತೊಲಗಬೇಕು. ನಾವು ಸಾಧ್ಯವಾದಷ್ಟು ಪ್ರಯತ್ನವನ್ನ ಮಾಡಬೇಕು. ಶಿಕ್ಷಣದ ಅರಿವು ಅದರಿಂದ ಮಾತ್ರ ಸಾಧ್ಯ. ಸೊ ಶಿಕ್ಷಣದಿಂದ ನಾವೆಲ್ಲ ಮೂಢನಂಬಿಕೆಗಳನ್ನ ಹೋಗಲಾಡಿಸಬೇಕು ಅನ್ನೋದನ್ನ ನೀವೇನ್ ಮಾಡ್ಬೇಕಿತ್ತು, ಬರಿಬೇಕಿತ್ತು. ಇಷ್ಟಿತ್ತು ನೋಡಿ ಒಂಬತ್ತನೇ ತರಗತಿಯ ಕಲಿಕಾ ಫಲ ಎರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ಸೊ ದಯಮಾಡಿ ವಿಡಿಯೋನ ತಾವೆಲ್ಲರೂ ಕೂಡ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆ.